ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಸ್ನೇಹಿತ ಸಾತ್ವಿಕ್. ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಅದ್ರ ಜೊತೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ಸ್ನೇಹಿತರ ಒಂದು ಸಿಹಿ ಸುದ್ದಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನಾನು ಬಂದಿದ್ದೀನಿ. ಅದು ಏನಂದ್ರೆ, ಸರ್ಕಾರ ಒಂದು ವರ್ಷ ಹಿಂದೆ, ಅಂದ್ರೆ ಇಪ್ಪತ್ತು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಆದೇಶವನ್ನು ಹೊರಡಿಸಿತ್ತು. ಅದೇನಂದ್ರೆ, ಇನ್ನು ಮುಂದೆ ಯಾವುದು ರಾಜ್ಯ ಸರ್ಕಾರದಿಂದ ನೇಮಕಾತಿಗಳನ್ನು ಮಾಡ್ಕೊಳಂಗಿಲ್ಲ ಅಂತ ಒಂದು ಆದೇಶವನ್ನು ಹೊರಡಿಸಿತ್ತು. ಸೊ ಆ ಆದೇಶವನ್ನು ಇವತ್ತು ಹಿಂಪಡೆಯಲಾಗಿದೆ. ಇದರ ಅರ್ಥ ಇನ್ನು ಮುಂದೆ ಕಂಟಿನ್ಯೂ ನೇಮಕಾತಿಗಳು ಸ್ಟಾರ್ಟ್ ಆಗುತ್ತವ. ಅದ್ರ ಜೊತೆ ಜೊತೆಗೆ ನೇಮಕಾತಿಗಳ ಪರ್ವವೇ ಇನ್ನು ಮುಂದೆ ನಮ್ಮ ಮುಂದೆ ಇರ್ತದೆ. ಸೊ ದಯವಿಟ್ಟು ಎಲ್ಲರೂ ಸೀರಿಯಸ್ ಆಸ್ಪರೆಂಟ್ ಇನ್ನು ಮುಂದೆ ಇನ್ನೂ ಸೀರಿಯಸ್ ಆಗಿ ತುಂಬ ಎಫರ್ಟ್ ಹಾಕಿ ಸ್ಟಡಿ ಮಾಡಿ. ಅದ್ರ ಜೊತೆ ಜೊತೆಗೆ ಮೊನ್ನೆ ಒಂದು ಸೊ ಇನ್ನೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದ್ರೆ, ಮೊನ್ನೆ ಅಂದ್ರೆ ಮೊನ್ನೆ ಸಾರಿ ನಿನ್ನೆ ಒಂದು ಕೆ ಪಿ ಎಸ್ ಸಿಯಿಂದ ಒಂದು ಆದೇಶ ಬಂದಿತ್ತು. ಅಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಯಾವುದೂ ಅಧಿಸೂಚನೆಗಳು ಆಗಿದ್ರೆ, ಸೊ ನೇಮಕಾತಿಗಳು ಕೊನೆ ಹಂತದಲ್ಲಿದ್ದರೂ ಕೂಡ ನೇಮಕಾತಿಗಳು ರದ್ದು ಅಂತ ಹೇಳಿದರು. ಸೊ ಆ್ಯಸ್ ಅ ರೂಲ್ ಪ್ರಕಾರ ನೇಮಕಾತಿಗಳನ್ನ ರದ್ದು ಮಾಡೋಕ್ಕೆ ಬರೋಂಗಿಲ್ಲ. ಒಂದು ನೇಮಕಾತಿ ಪ್ರಕ್ರಿಯೆ ರದ್ದಾಗಬೇಕಂದ್ರೆ ಓನ್ಲಿ ಮುಖ್ಯಮಂತ್ರಿ ಆದೇಶ ಮಾಡಿರಬೇಕು. ಅದ್ರ ಜೊತೆ ಜೊತೆಗೆ ಹೈಕೋರ್ಟ್ ಆದೇಶ ಮಾಡಿದರೆ ಅಷ್ಟೇ ಆ ನೇಮಕಾತಿಗಳು ರದ್ದಾಗುತ್ತವೆ. ಸೊ ಅದು ಇನ್ನೂ ಏನು ಪ್ರೊಸೀಜರ್, ಅದು ಇನ್ನೂ ಎಂಡ ಇನ್ನೂ clarification K P S C ಅದ್ರ ಬಗ್ಗೆ ಕೊಡಬೇಕು. So K P S C ಪ್ರಕಾರ ಕೃಷಿ ಇಲಾಖೆಯ ಹುದ್ದೆಗಳು ಹಾಗೂ ಮೋಟರ್ ಸೈಕಲ್ ಇಲಾಖೆಯ ಹುದ್ದೆಗಳು ರದ್ದುಗೊಂಡವ. ಸೊ ಇದ್ರ ಜೊತೆ ಜೊತೆಗೆ ಕೆ ಪಿ ಎಸ್ ಸಿ ಇನ್ನು ಮುಂದೆ ಫಸ್ಟ್ ನೋಟಿಫಿಕೇಷನ್ ಮಾಡೋದೇ ಶಿಕ್ಷಣ ಇಲಾಖೆ ಹಾಗೂ ಕೆ ಎಸ್ ಪಿ ಅಥವಾ ಕೆ ಇ ಇ ಪೊಲೀಸ್ ಇಲಾಖೆಯಲ್ಲಿ ಬೃಹತ್ತಾದ ನೇಮಕಾತಿಗಳನ್ನು ಮಾಡುತ್ತದೆ. ಸೊ ದಯವಿಟ್ಟು ಇನ್ನೂ ಯಾರು ಓದಿರಲ್ಲ, ಇನ್ನು ಓದೋಕೆ ಸ್ಟಾರ್ಟ್ ಮಾಡಿದ್ರು ಮಿನಿಮಮ್ ಅವರಿಗೆ five to six month time ಸಿಕ್ಕೇ ಸಿಗುತ್ತೆ. ಯಾಕಂದರೆ ಕಾಲ್ಫಾರ್ಮ್ ಆದ್ಮ್ಯಾಗ ಮಿನಿಮಮ್ ಅಪ್ಲಿಕೇಶನ್ ಹಾಕೋಕೆ ಒನ್ ಮಂತ್ ಟೈಮ್ ಕೊಡ್ತಾರೆ. ಅದಾದಮೇಲೆ ಒಂದು two to three years gap ಇರುತ್ತದೆ. ಸೊ ಇನ್ನೂ ಯಾರು ಸ್ಟಾರ್ಟಿಂಗ್ನಿಂದ ಮಾ ಇನ್ನೂ ಸ್ಟಾರ್ಟ್ ಮಾಡಿದಾರಲ್ವ, ಸೊ ಮಾಡ್ಬೋದು. ಅದ್ರ ಜೊತೆಗೆ ಯಾರೆಲ್ಲ ಸ್ಟಾರ್ಟ್ ಮಾಡಿದಾರಲ್ವ, ಸೊ ಅವರು ದಯವಿಟ್ಟು ನೀವು ಕ್ವಶನ್ ಪೇಪರ್ ರಿವಿಷನ್ ಮಾಡಿರಿ. ಅಂದರೆ ರಿವಿಷನ್ ಅಂದರೆ ಯು ಪಿ ಎಸ್ ಸಿ ಲೆವೆಲ್ದು ಹಾಗೂ other state question paper, U P S C ಗುಣಮಟ್ಟದ ಸಿ ಡಿ ಎಸ್, ಆ ಥರ ಕ್ವಶನ್ ಪೇಪರ್ ಸಾರ್ಟ್ ಔಟ್ ಮಾಡಿ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೇನೆ ಟೆಸ್ಟ್ ಸೀರಿಯಲ್ ಕಮ್ ಮಿನಿಮಮ್ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ಟೆಸ್ಟ್ ಸೀರಿಯಲ್ ಕೊಡಲೇಬೇಕು. ಯಾಕೆ ಗೊತ್ತಾ? ಈ ಸರಿ ಕ್ವಶನ್ ಪೇಪರ್ ಇಷ್ಟು ಟಫ್ ಆಗಿ ಬರ್ತದೆ, ಇಷ್ಟು ಟಫ್ ಆಗಿ ಬರ್ತದೆ ಅಂದರೆ ಅದನ್ನು ಯಾರೂ ನಾವು ಊಹಿಸೋಕ್ಕೂ ಕೂಡ ಆಗಂಗಿಲ್ಲ. ಇಷ್ಟು ಫುಲ್ ಕಾಂಪಿಟೇಷನ್ನು ಫುಲ್ ಇರೋ ಕಾರಣ ಅದರ ಲೆವೆಲ್ಲೇ ಚೇಂಜ್ ಆಗುತ್ತೆ. ಸೊ ದಯವಿಟ್ಟು ಯಾರು last year P S I ಓದೋರು last year question paper ಇಟ್ಕೊಂಡು ಸ್ಟಡಿ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು last five year U P S C level question paper ಇಟ್ಕೊಂಡು ಸ್ಟಡಿ ಮಾಡಿ. ಯಾಕಂದ್ರೆ ತುಂಬ ಟ್ರೆಂಡ್ ಅಂತೂ ಚೇಂಜ್ ಆಗೇ ಆಗುತ್ತೆ ಹಂಡ್ರೆಡ್ ಒನ್ ಪರ್ಸೆಂಟ್. ಗೆಳೆಯರೇ, ಇನ್ನೊಂದು ಒಳ್ಳೆ ಸುದ್ದಿ ಏನಂದ್ರೆ ಸರ್ಕಾರವು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದೆ. ಅದು ಯಾವ ಥರ ಕೊಟ್ಟಿದೆ ಅಂದರೆ ಒಂದು ಬಾರಿ ಅನ್ವಯವಾಗುವಂತೆ ಎರಡು ವರ್ಷ ಕೊಟ್ಟಿದೆ. ಇದೆಲ್ಲ ಒಂದು ಒಳ್ಳೆಯ ಸುದ್ದಿ, ಒಳ್ಳೆಯ ಸಮಾಚಾರ. ಎಷ್ಟೋ ದಿನಗಳ ವಿದ್ಯಾರ್ಥಿಗಳ ಕನಸು ಇವತ್ತು ನನಸಾಗಿದೆ. ಬಟ್ ಏನಂದ್ರೆ ವಿದ್ಯಾರ್ಥಿಗಳ ಆಸೆ ಮೂರು ವರ್ಷ ಇತ್ತು, ಬಟ್ ಸರ್ಕಾರವು ಎರಡು ವರ್ಷ ಕೊಟ್ಟಿದೆ. ಸೊ ಒಂದು ಸ್ವಲ್ಪ ಇದು ಆತಂಕಕಾರಿಯ ವಿಷಯವೇ. ಕೆ ಪಿ ಎಸ್ ಸಿ ಅವರು ಮೊಟ್ಟ ಮೊದಲಿಗೆ ಕಾಲ್ಫಾರ್ ಮಾಡುವುದೇ ನಮ್ದು F D A S D A total ಒಂದು ಸಾವಿರದ ಒಂದೂರು ಪೋಸ್ಟ್ ಅದಾವೆ ಎಫ್ ಡಿ ಎಸ್ದಲ್ಲಿ. ದಯವಿಟ್ಟು ಎಷ್ಟು ವರ್ಷ ಎಫ್ ಡಿ ಎಸ್ ಡಿ ಕನಸು ಕಂಡವರು ಸೀರಿಯಸ್ ಆಗಿ ಓದಾಕ್ ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರು ಮಾಡಿಲ್ಲ, ಸೊ ಅವ್ರು ಇನ್ನೂ ಸೀರಿಯಸ್ ಓದ್ಬೇಕು. ಯಾಕಂದ್ರೆ ಇದು ಈ ಚಾನ್ಸ್ ಇನ್ನೊಮ್ಮೆ ಸಿಗ್ತೈತೋ ಗೊತ್ತಿಲ್ಲ. ಅದ್ರ ಜೊತೆ ಜೊತೆಗೆ ಕಂದಾಯ ಇಲಾಖೆಯಲ್ಲೂ ತುಂಬ ನೋಟಿಫಿಕೇಶನ್ ಇವೆ. ಅಂದರೆ ಸೆಕೆಂಡ್ ಡಿವಿಷನ್ ತಹಸೀಲ್ದಾರು, ಅಸಿಸ್ಟೆಂಟ್ ತಹಸೀಲ್ದಾರ, ಅದು ಪೋಸ್ಟ್ ಮುಂದೆ ನಿಮ್ಮ ರಿಟೈರ್ಮೆಂಟ್ ಆಗೋ ಆಗೋ ಮಟ್ಟ ಕೆ ಎ ಎಸ್ ಲೆವೆಲ್ ತನಕ ಹೋಗಿ ನೀವು ರಿಟೈರ್ಡ್ ಆಗ್ತೀರಾ. ಅದೊಂದು ಒಳ್ಳೆ ಪೋಸ್ಟೇ. ಅದ್ರ ಜೊತೆ ಜೊತೆಗೆ ಪಿ ಸಿನಲ್ಲಿ ಮೊನ್ನೆ ತಾನೇ ನೋಡಿರ್ತಕ್ಕಂಥ ಮೊನ್ನೆ ತಾನೇ ನ್ಯೂಸ್ ಬಂದಿರೋದು, ಎರಡು ಸಾವಿರ ಸಮಥಿಂಗ್ ಪೋಸ್ಟ್ ಮತ್ತು ಎಕ್ಸ್ಟ್ರಾ ಖಾಲಿ ಆಗ್ಯಾವ. ಟೋಟಲ್ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಐದು ಸಾವಿರ ಹುದ್ದೆಗಳು ಅದಾವ. ಸೊ.